ಮಗನ ಸಾವಿನ ಸುದ್ದಿ ಕೇಳಿ ತಾಯಿಗೆ ಹೃದಯಾಘಾತ ಆಗಿರುವ ಘಟನೆ ನಡೆದಿದೆ. ಗೂಡ್ಸ್ ವಾಹನ ಬಾವಿಗೆ ಬಿದ್ದು ಇಬ್ರು ಮೃತಪಟ್ಟಿದ್ರು. 45 ವರ್ಷದ ಲಕ್ಷ್ಮೀಕಾಂತ್ ಜೋಶಿ, 18 ವರ್ಷದ ರವಿ ಸಾವನ್ನಪ್ಪಿದ್ರು. ಮಗ ಲಕ್ಷ್ಮೀಕಾಂತ್ ಸಾವಿನ ಸುದ್ದಿ ಕೇಳ್ತಾ ಇದ್ದಂತೆ ತಾಯಿಗೆ heart attack ಆಗಿದೆ. 86 ವರ್ಷದ ಶಾಂತಾಬಾಯಿ ಅಂತ ಪಾಪ heart attack ನಿಂದ ಸಾವನ್ನಪ್ಪಿದ್ದಾರೆ. ಮೃತರ ಮನೆಯಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ಬೀದರ್ ತಾಲೂಕಿನ ಗೋಡಂಪಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ತಾಯಿ ಮಗನ ಮೃತದೇಹ ಕಂಡು ಕುಟುಂಬಸ್ಥರು ಕಣ್ಣೀರ್ ಹಾಕ್ತಾ ಇದ್ದಾರೆ. ರಸ್ತೆ ಪಕ್ಕವೇ ತೆರೆದ ಬಾವಿ ಇದ್ದಿದ್ರಿಂದ ಅನಾಹುತ ನಡೆದಿದೆ. ವಿನಾಕಾರಣ ರೋಡ್ ಬ್ರೇಕ್ ಹಾಕಿದ್ದಾರೆ ಅಂತ ಕುಟುಂಬಸ್ಥರು ಕಿಡಿಕಾರಿದ್ದಾರೆ. ಚಿಟ್ಟಾದಿಂದ ಗೋಡಂಪಳ್ಳಿವರೆಗೂ 18 ರೋಡ್ ಬ್ರೇಕ್ ಇದ್ದಾವೆ. ರಸ್ತೆ ಪಕ್ಕದಲ್ಲಿರುವಂತಹ 5 ಬಾವಿಗಳನ್ನ ಮುಚ್ಚಬೇಕು ಅಂತ ಒತ್ತಾಯ ಮಾಡಿದ್ದು, ಹಲವು ಅಪಘಾತಗಳಾದ್ರೂ ಕೂಡ ಎಚ್ಚೆತ್ತುಕೊಳ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಟ್ ಇವೆಲ್ಲವೂ ಇರ್ಲಿ, ಆದ್ರೆ ಏನಪ್ಪ ಮಗ ಸತ್ನಲ್ಲ ಸುದ್ದಿ ಕೇಳ್ತಾ ಇದ್ದಂತೆ ತಾಯಿ ಕರುಳು ತಡೆದುಕೊಳ್ಳೋಕ್ಕಾಗಿಲ್ಲ. ಹೃದಯ ಒಡೆದೋಗಿದೆ, ನುಚ್ಚು ನೂರಾಗಿದೆ. heart attack ನಿಂದ ತಾಯಿ ಸಾವನ್ನಪ್ಪಿದ್ದಾರೆ. ಲಕ್ಷ್ಮೀಕಾಂತ್ ಫೋಟೋದಲ್ಲಿ ನೋಡ್ತಾ ಇದ್ರಿ. ಈತ ಇವರ ತಾಯಿ ಇದೀಗ ಮಗನ ಸುದ್ದಿಯನ್ನ ಕೇಳ್ತಾ ಇದ್ದಂತೆ ಅವರು ಕೂಡ heart attack ನಿಂದ ಸಾವನ್ನಪ್ಪಿದ್ದಾರೆ. ಒಂದೇ ಮನೆಯಲ್ಲಿ ಅಮ್ಮ ಮಗ ಇಬ್ರೂ ಕೂಡ ಸಾವನ್ನಪ್ಪೋದು, ಆ ಮನೆಯವರು ಅದನ್ನ ಹೇಗ್ ತಡ್ಕೊಂಡಿರ್ಬೋದು ಗಮನ ಒಂದು ಊಹೆ ಮಾಡಿ ನೀವು.
ಆಂಬುಲೆನ್ಸ್ದಾಗಲಿ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ತಂದ್ವಿ. ಆಗ ನೋಡಿದಾಗ ಡಾಕ್ಟ್ರೆಲ್ಲ ಚೆಕಪ್ ಮಾಡಿ is no more ಅಂತ ಹೇಳಿದ್ರು. ಅದಾದ ನಂತರ ಬಾಡಿ ಪೋಸ್ಟ್ಮಾರ್ಟಮ್ ಸಲುವಾಗಿ ಇಟ್ಟರು. FIR ಅದು ಆಗಬೇಕಿದ್ದು. 4 ಗಂಟೆಗೆ ಹಂಗೆ FIR ಆಯಿತು. ಮುಂಜಾನೆ 6 ಗಂಟೆಗೆ ಹಂಗೆ ಬಾಡಿ ಪೋಸ್ಟ್ಮಾರ್ಟಮ್ ಆಯಿತು. ಪೋಸ್ಟ್ಮಾರ್ಟಮ್ ಆದಮೇಲೆ ನಮ್ಮ ತಮ್ಮ ಆಂಬುಲೆನ್ಸ್ದಲ್ಲಿ ತರಬೇಕು ಅಂಥೇಳಿ ಅಂದಾಗ ನಾವು ಮುಂದೆ ಬಂದು ನಮ್ಮ ತಾಯಿ ಕರ್ಕೊಂಡೇ ಬಂದೆ ಸರ್. ಇಲ್ಲಿ ಬಂದು ವಾಶ್ರೂಮಿಗೆ ಅದು ಎಲ್ಲ ಹೋಗಿ ಬಂದು ಕಟ್ಟಿ ಮೇಲೆ ಕೂತಳು. ಸಡನ್ನಾಗಿ ಏನಾಯಿತು ಏನೋ, ತಲೆಗೆ ಹಿಂಗೆ ಒಮ್ಮೆ ಇದು ಆಗಿದೆ, ಕುಸಿದು ಬಿದ್ದು ಬಿತ್ತು. ಅದೇ ತಕ್ಷಣ ನಾವೇನಪ್ಪ ಅಂದ್ರೆ ಕಾರಿತ್ತು ನಮ್ದು, ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿದ್ವಿ. ಅಲ್ಲೆಲ್ಲ ಶಾಕ್ ಟ್ರೀಟ್ಮೆಂಟು ಅದು ಎಲ್ಲ ಮಾಡಿದ ನಂತರ.
ಸುಮಾರು ಏನಪ್ಪ ಅಂತಂದ್ರೆ 9:30ಗೆ ಅಲ್ಲಿಂದ ಬೀದರ್ಲಿಂದ ಬಿಟ್ಟದು. ಸುಮಾರು ಏನಪ್ಪ ಅಂತಂದ್ರೆ ಚಿಟ್ಟಲಿಂದ ಏನು ಸ್ಟಾರ್ಟ್ ಆಗ್ತದೆ ನೋಡ್ರಿ, ಅಲ್ಲೊಂದು ಭವಾನಿ ಗುಡಿ ಇದೆ. ಆ ಭವಾನಿ ಗುಡಿಲಿಂದ ಇದು ಇನ್ನು ಬಾವಿಯಲ್ಲಿ ಇದು ಬಿದ್ದದ ಟಾಟಾ ಏಸಿ. ಅಲ್ಲಿವರೆಗೆ ಏನಪ್ಪ ಅಂದ್ರೆ ಸ್ಪೀಡ್ ಬ್ರೇಕರ್ಗಳಿವೆ ಸರ್. ಆ ಸ್ಪೀಡ್ ಬ್ರೇಕರ್ ಅಲ್ಲಿ ಜರೂರಿನೇ ಇಲ್ಲ. ಆ ಸ್ಪೀಡ್ ಬ್ರೇಕರ್ದು ಒಂದು ಇದ್ರ ಕಡೆಯಿಂದ ಏನಪ್ಪ ಅಂತಂದ್ರೆ ಗಾಡಿ ಜಂಪ್ ಆಗಿದ್ದು ಆಯ್ತು ಏನಾಯ್ತು, ಎಕ್ದಮ್ ಸಡನ್ಲಿ ಏನಪ್ಪ ಅಂತಂದ್ರೆ ಸ್ಟೇರಿಂಗ್ ಲಾಸ್ ಆಗಿ ಬಾವಿಯಲ್ಲಿ ಬಿದ್ದುಬಿಟ್ಟು, ಬಾವಿಯಲ್ಲಿ ಬಿದ್ದು ಬಿಟ್ಟಾಗ ಏನಪ್ಪ ಅಂತಂದ್ರೆ ಸುಮಾರು ಅದರಲ್ಲಿ.